Hello guys, welcome back to my channel Lekha Priya's Multi Purpose channel. ಇವತ್ತು ನಾನು ನಮ್ಮ ಮನೆಗೆ ಬಂದಿದ್ದೀನಿ. ಫಸ್ಟ್ ಫ್ಲೋರಲ್ಲಿರುವಂಥ ನನ್ನ ಮನೆ ಇದು. ಈ ಮನೆ ಹೇಗಿದೆ ಅಂತ ಒಂದು ಪುಟ್ಟದಾಗಿ ಹೋಮ್ ಟೂರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೋಮ್ ಟೂರ್ ಮಾಡಿದ್ದೀನಿ. ನನ್ನ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಮಗೆ ಈ ಮನೆ ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ತುಂಬ ಪುಟ್ಟದಾಗಿರೋ ಮನೆ, ಚೊಕ್ಕದಾಗಿರುವಂಥ ಮನೆ, ಗಂಡ ಹೆಂಡತಿ ಒಂದು ಮಗುಗೆ ಸೂಪರ್ವಾಗಿರುವಂತಹ ಮನೆ ಈ ನನ್ನ ಮನೆ. ನಂಗೆ ತುಂಬ ಇಷ್ಟ ಈ ಮನೆ. ತುಂಬ ಪುಟ್ಟದಾಗಿರುವಂತಹ ಮನೆ, ತುಂಬ ಚೊಕ್ಕವಾಗಿರುವಂತಹ ಮನೆ. ನಾನು ಯಾವುದನ್ನು ಎಕ್ಸಾಜರೇಟ್ ಆಗಿ ತೋರಿಸ್ತಾ ಇಲ್ಲ, ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ. ಹೇಗಿದೆಯೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹೇಗಿದ್ನೋ ಆ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ನನ್ನ ಫ್ರೆಂಡ್ಸ್, ನನ್ನ ವ್ಯೂವರ್ಸ್, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಅನ್ನುವಂಥ ಭಾವನೆ ನನ್ನದು. ಎಲ್ಲ ಮುಖಕ್ಕೆ ಬಣ್ಣ ಬಳ್ಕೊಂಡು ನಾವು ಹೇಗಿರ್ತೀವೋ ಆ ರೀತಿ, ಸ್ಟೇಜ್ ಮೇಲೆ ಯಾವ ರೀತಿ ಪಾತ್ರ ಮಾಡ್ತೀವೋ ಆ ರೀತಿ ನನಗೆ ಬರಲ್ಲ. ನಾನು ರಿಯಲ್ ಲೈಫಲ್ಲಿ ನಾನು ಹೀಗೆ ಇರೋದು. ಸೊ ಮನೆ ಹೇಗಿದೆಯೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ನಾನು ಬರಲ್ಲ, ಜಾಸ್ತಿ ಅವರೇ ಇರ್ತಾರೆ. ಯಾಕಂದರೆ ಕೆಳಗಡೆ ಮಮ್ಮಿ ಒಬ್ಬರೇ ಆಗ್ಬಿಡ್ತಾರೆ, ಮಗನೂ ಅಲ್ಲೇ ಇರ್ತಾನೆ. ನನ್ನ ಮಗ ಅಮ್ಮನ ಜೊತೆಗೆ ಇದ್ಬಿಡ್ತಾನೆ. ಸೊ ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಇಲ್ಲಿ ಬಂದಾಗೆಲ್ಲ ಕ್ಲೀನ್ ಮಾಡಿ, ರೂಮೆಲ್ಲ ಆರ್ಗನೈಸ್ ಮಾಡಿ, ಬಾತ್ರೂಮೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಚೊಕ್ಕದಾಗಿ ಚೊಕ್ಕ ಎಲ್ಲ ಚೊಕ್ಕ ಮಾಡಿ ಹೋಗ್ತೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಇದ್ದರೆ ಅದನ್ನು ನಾನೇ ಹಾಕ್ತೀನಿ. ಸೊ ಈ ರೀತಿ ಇದೆ ನನ್ನ ಲೈಫ್ ಸ್ಟೈಲ್. ಸೊ ಬನ್ನಿ ಹಾಗಾದರೆ ಮನೆಯ ಒಂದು ವಿಸ್ತಾರ ಹೇಗಿದೆ ಅಂತ ನಿಮ್ಮ ಜೊತೆ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಸ್ವಲ್ಪ ಕೂಡ ಮೇಕಪ್ಪೇ ಮಾಡ್ಕೊಂಡಿಲ್ಲ, ಒಂದು ಚೂರು ಮೇಕಪ್ ಮಾಡ್ಕೊಂಡಿಲ್ಲ, ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ, Lipstick, lip gel, lip balm ಏನೂ ಹಚ್ಕೊಂಡಿಲ್ಲ, ತಲೆ ಕೂಡ ನೆಟ್ಟಿಗೆ ಬಾಚಿಲ್ಲ. ಹೇಗಿದ್ದೀನೋ ಹಾಗೆ ಇವತ್ತು ನಿಮ್ಮ ಮುಂದೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಟೈಮ್ ಆಗ್ತಾಯಿದೆ. ಸ್ನಾನ ಒಂದಾಗಿದೆ ಅಷ್ಟೇ, ಇನ್ನೂ ಏನೂ ರೆಡಿ ಆಗಿಲ್ಲ. ರೆಡಿ ಆಗ್ತಾ ಕೂತ್ಕೊಂಡ್ರೆ ಮತ್ತೆ ಟೈಮ್ ಆಗಿಬಿಡುತ್ತೆ. ಈ ವಿಡಿಯೋ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡೋಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹಾಗೆ ಬಂದಿದ್ದೀನಿ. ಪ್ಲೀಸ್ don't mind, ನಾನು ಹೀಗೆ ಇರೋದು. ಕಿವಿದು ಕೂಡ ಇಯರಿಂಗ್ಸ್ ಕೂಡ ಹಾಕ್ಕೊಂಡಿಲ್ಲ, ಏನೂ ಇಲ್ಲ ಇವತ್ತು. ಜಸ್ಟ್ ಹೇಗಿದ್ನ ಹಾಗೆ ಬಂದಿದ್ದೀನಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮನೆಯ ಹೋಮ್ ಟೂರ್ನ ಇವತ್ತು ಮಾಡ್ತಾಯಿದ್ದೀನಿ. ಇದು ತೋರಣ, ನಮ್ಮ ಡ್ಯಾಡಿ ಇದ್ದಾಗ ಇದನ್ನೆಲ್ಲ ಕಟ್ಕೊಟ್ಟಿದ್ದು. ಇಂಥ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು ನಮ್ಮ ಡ್ಯಾಡಿ. ಒಂದು ನೆನಪು ನನಗಿನ್ನೂ ಇದೆ, ಕಾಡುತ್ತೆ. So if I open the door, this is my home. ಪುಟ್ಟ ಮನೆ, 1 BHK ಮನೆ, ಫಸ್ಟ್ ಫ್ಲೋರಲ್ಲಿರುವಂತಹ ಮನೆ. ಈ ಗಾಡ್ರೇಜ್ ಬೀರು ಬಗ್ಗೆ ಆವಾಗಲೇ ನಾನು ಹಿಂದಿನ ವ್ಲಾಗಲ್ಲಿ ತಿಳಿಸಿದ್ದೀನಿ ನಿಮಗೆ.
ಕರ್ಟನ್, ಎಂಟ್ರೆನ್ಸ್ ಡೋರ್ ಪಕ್ಕದಲ್ಲೇ ಈ ರೀತಿ ಒಂದು ವಿಂಡೋ ಇದೆ. ಈ ಪ್ಲ್ಯಾನಿಂಗ್ ಎಲ್ಲ ನಮ್ಮ ಡ್ಯಾಡಿದೇನೆ. ಈ ಹೋಮ್ ಪ್ಲ್ಯಾನಿಂಗ್ ಏನಿದೆ, ಯಾವ ಇಂಜಿನಿಯರ್ಸ್ನ ಕರೆಸಿ ನಾವು ತೋರಿಸಿರ್ಲಿಲ್ಲ. ಈ ಮನೆ ಕಟ್ಸ್ಬೇಕಾದ್ರೆ ನಮ್ಮ ಡ್ಯಾಡಿನೇ ಪ್ಲ್ಯಾನಿಂಗ್ ಹಾಕಿ ಮನೆ ಕಟ್ಟಿದ್ದು, ಕಟ್ಸಿದ್ದು. ಇದು ಬೀರು, TV, spacious ಆಗಿರುವಂತಹ ಒಳ್ಳೆ ಹಾಲ್ ಇದೆ. ಬಟ್ಟೆ ವಾಶ್ ಹಾಕಬೇಕು ಅಂತ ರೆಡಿ ಮಾಡಿದ್ದೀನಿ, ಹಾಕಬೇಕು ವಾಶ್ಗೆ. ಆಮೇಲೆ ಹಾಕ್ತೀನಿ ವಾಶ್ಗೆ. ಇದು ಐರನ್ ಮಾಡಿಸ್ಬೇಕು ಅಂತ ಅವ್ರ ಬಟ್ಟೆಗಳನ್ನ ವಾಶ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಓಕೆ, ಸೊ ಇದು ಒಳ್ಳೆ ಹಾಲ್ ಇದೆ. ಇಲ್ಲೊಂದು ವಿಂಡೋ ಇದೆ ಡೋರ್ ಪಕ್ಕನೇ. ಅಲ್ಲೊಂದು ವೆಂಟಿಲೇಷನ್ಗೆ ಹಾಕ್ಸಿದ್ದೀವಿ. ಸ್ವಲ್ಪ ಮಂಕಿಗಳ ಕಾಟ ನಮ್ಮ ಏರಿಯಾದಲ್ಲಿ, ಸೊ ಈ ರೀತಿ ಕ್ಲೋಸ್ ಮಾಡಿಸಿದ ನಮ್ಮ ಡ್ಯಾಡಿ. ನಮ್ಮ ಆಶು ಚಿಕ್ಕೊಂದಿದ್ದ ನೋಡ್ರಿ, ಎಷ್ಟು ಕ್ಯೂಟಾಗಿದ್ದ ನೋಡಿ. ಕಣ್ಣು ದೃಷ್ಟಿ ಬೀಳುತ್ತೆ ಅನ್ನೋ ಹಾಗಿದ್ದ, ತುಂಬ ಚೆನ್ನಾಗಿದ್ದ. ಆ್ಯಂಡ್ then hairs ಕೂಡ ಎಷ್ಟು ಚೆನ್ನಾಗಿತ್ತು, ಹೆಣ್ಣು ಹುಡುಗಿರ ಸಮೇತ ಇರಲ್ಲ ಅಷ್ಟು ಚೆನ್ನಾಗಿತ್ತು ಹೇರ್ಸ್. ಈಗಲೂ ಕೂಡ ಒಂದು ಕೂದಲು ತುಂಬ ಗೊತ್ತಾಗಿದೆ. ಇದು ಇವ್ರ ಫೋಟೋ. ಸಿಂಗರ್ ಅವರು, ಗೊತ್ತಿರೋರು ಗೊತ್ತಿದೆ, ಬಟ್ ಗೊತ್ತಿಲ್ಲದೆ ಇರೋ ಹೊಸ ಸಬ್ಸ್ಕ್ರೈಬರ್ಸ್, ಗೊತ್ತಿಲ್ಲದೆ ಇರೋ ವ್ಯೂವರ್ಸ್ ಕೇಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಸಿಂಗರ್ ಅವ್ರದ್ದು. ಇದೊಂದು ಹಾಕಿದ್ದೀನಿ, ಆನ್ಲೈನಲ್ಲಿ ತರಿಸಿದ್ದನ್ನ. ತುಂಬ ಇಷ್ಟ ಆಗಿ ಇಷ್ಟಪಟ್ಟು ತರಿಸಿದ್ದನ್ನ. ತುಂಬ ಇಷ್ಟ ಇದು. ಏನೊಂಥರ ಪಾಸಿಟಿವ್ ವೈಬ್ಸ್ ಸಿಕ್ಕಾಗುತ್ತೆ ಮನೆಯೊಳಗೆ ಎಂಟ್ರೆನ್ಸ್ ಆದ ತಕ್ಷಣ. ಇದು ಕಣ್ಣಿಗೆ ಬೀಳುತ್ತಲ್ಲ, ಪಾಸಿಟಿವ್ ವೈಬ್ಸ್ ಸಿಕ್ಕಾಗುತ್ತೆ. ಇದು ಇಲ್ಲಿರೋದು bathroom, attached bathroom. Attached bathroom ಇದು. ಈ ರೀತಿ ಒಳಗಡೆ ಹೋದರೆ ಇದು ಕಿಚನ್. ಜಾಸ್ತಿ ಇಲ್ಲೇನು ಅಡುಗೆ ಮಾಡ್ಕೊಳ್ಳಲ್ಲ ನಾನು, ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಮಮ್ಮಿ ಮನೇಲೇ ಅಡುಗೆ ಮಾಡ್ಕೊಳ್ಳೋದು. ತುಂಬ ರೇರ್ ಇಲ್ಲಿ ಅಡುಗೆ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಸ್ಪೇಷಿಯಸ್ ಆಗಿದೆ. ನಾನು ತುಂಬ ಎಲ್ಲ ಕ್ಲೀನ್ ಮಾಡಿ ನಿಮಗೆ ತೋರಿಸುವಂತಹ ಒಂದು ಹುನ್ನಾರ ನಡೆಸಿಲ್ಲ, ಯಾಕಂದರೆ ಹೇಗಿದೆಯೋ ಮನೆ ಹಾಗೆ ತೋರಿಸೋದು, ನಾನು ಹೇಗಿದ್ದೀನೋ ಹಾಗೆ ನಿಮ್ಮ ಜೊತೆ ನಾನು ಪ್ರಾಜೆಕ್ಟ್ ಮಾಡ್ಕೊಳ್ಳೋದು ಅದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಕ್ಲೀನ್ ಮಾಡಿ ಎಲ್ಲ ಮೇಕಪ್ ಮಾಡಿ ತೋರಿಸುವಂಥ ಅಗತ್ಯ ನನಗಿಲ್ಲ. ಇದು ಪುಟ್ಟದಾಗಿ ಇಲ್ಲಿ ದೇವ್ರ ಮನೇನ ಶೆಲ್ಫ್ ರೀತಿ ಮಾಡಿಸಿದ್ದೀವಿ, ಯಾಕಂದರೆ ಕಂಜೆಸ್ಟೆಡ್ ಆಗುತ್ತೆ, ದೇವ್ರ ಮನೆ ಸಪ್ರೇಟಾಗಿ ಮಾಡ್ಸೋಕ್ಕಾಗಲ್ಲ, ಯಾಕಂದರೆ ಸಿಂಗಲ್ BHK ಮನೆ ಆಗಿದ್ದರಿಂದ ಸಾಕು ಅಂತ ಇಷ್ಟು ಮಾಡಿಸಿದ್ವಿ.
ಟೈಲ್ಸ್ ಮಾತ್ರ ನಂಗೆ ತುಂಬ ಇಷ್ಟ ಈ ಕಿಚನ್ದು, ತುಂಬ ಗುಡ್ ಟೈಲ್ಸ್. ಇಲ್ಲೊಂದು ವೆಂಟಿಲೇಷನ್ ಕಿಚನ್, ಆಕ್ವಾಗಾರ್ಡ್. ನೆಕ್ಸ್ಟ್ ಇದು ಬೆಡ್ರೂಮು. ನಾನು ಜಾಸ್ತಿ ಮೇಲ್ಗಡೆನೂ ಬಂದು ಮಲಗಲ್ಲ, ಇವರೊಬ್ಬರೇ ಮಲಗೋದು. ನಾನು ಮೇಲೆ ಬಂದಾಗ ಈ ರೀತಿ ಅಸ್ತವ್ಯಸ್ತ ಆಗಿರುವಂತಹ ಬೆಡ್ನ ನಾನು ಮತ್ತೆ ಎಲ್ಲ ಆರ್ಗನೈಸ್ ಮಾಡ್ತೀನಿ. ಗಂಡು ಮಕ್ಕಳು ಅಂದರೆ ಅಷ್ಟೇ ಅಲ್ವಾ, ಜಾಸ್ತಿ ನಾನು ಮೇಲೆ ಬರಲ್ಲ. ಇದು ದೊಡ್ಡದಾಗಿರುವಂತಹ ವಿಂಡೋ, ಚೆನ್ನಾಗಿದೆ ವಿಂಡೋ. ಜಾಸ್ತಿ ವಿಂಡೋ ಏನು ಓಪನ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಪಕ್ಕದ ಮನೆ ಟೆರೇಸ್ ನಮ್ಮ ಮನೆ ವಿಂಡೋಗೆ ಅಟ್ಯಾಚ್ ಆಗಿದೆ ನೋಡಿ, ಪಕ್ಕದ ಮನೆ ಅದು. ಇದು ಬ್ಲ್ಯಾಂಕೆಟ್ ಹಾಗೇ ಇದೆ ಅಂತ ಅಂದ್ಕೋಬೇಡಿ, ಸ್ವಲ್ಪ ಈ ಮಳೆ ಇರೋದ್ರಿಂದ ಏನೋ ಒಂಥರ ಫೋಲ್ಡ್ ಮಾಡಿಟ್ಬಿಟ್ರೆ ಒಂಥರ ಮುಗ್ಗು ಸ್ಮೆಲ್ ಬಂದುಬಿಡುತ್ತೆ. ಸೊ 2 ದಿನಕ್ಕೊಂದ್ಸಲ ಇದು ಗಾಳಿಗೆ ಆರು ಹಾಕಿ ಮತ್ತು ಒಳಗೆ ಬಂದು ತೊಗೊಂಬಂದು ಸ್ವಲ್ಪ ಬೆಡ್ ಮೇಲೆ ಹೀಗೆ ಹಾರಾಕ್ಬಿಡ್ತೀನಿ, ಸ್ವಲ್ಪ ಗಾಳಿ ಆಗಲಿ ಅಂತ. ವಾಶ್ ಮಾಡೋಕ್ಕಾಗಲ್ಲ, ಮಳೆ ಎಲ್ಲ ಬಿಟ್ಟ ಮೇಲೇ ವಾಶ್ ಮಾಡಬೇಕು. 6 ಮಂತ್ಸಿಗೆ ಒಂದು ಸಲ ವಾಶ್ ಮಾಡ್ತೀನಿ ಅಷ್ಟೇ. ತುಂಬ ದೊಡ್ಡ ಬ್ಲ್ಯಾಂಕೆಟ್ಸು ನಮ್ಮ ಹತ್ರ ಇರೋದು, ರೆಗ್ಯುಲರಾಗಿ ವಾಶ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ಎತ್ಕೊಳ್ಳೋಕ್ಕೆ ಕಷ್ಟ ಇದು, that means heavy. ಇನ್ನು ನೀರಲ್ಲಿ ನೆಂದ್ಬಿಟ್ರೆ ತುಂಬ ಹೆವಿ ಅನಿಸ್ಬಿಡುತ್ತೆ. ಗಂಡು ಮಕ್ಕಳು ಬೇಕೇ ಬೇಕು, ಅವ್ರ ಹತ್ರನೇ ನಾನು ಸ್ವಲ್ಪ ನೀರಲ್ಲಿ ನೆನೆಸಿ, ಸೋಪ್ ನೀರಲ್ಲೆಲ್ಲ ನೆನೆಸಿ ಮತ್ತೆ ನೀರಲ್ಲೆಲ್ಲ ಅದ್ದು ಹಾಕಿ ವಾಶ್ ಮಾಡಿಸೋದು. ಇದನ್ನ ವಾಷಿಂಗ್ ಮಿಷಿನಲ್ಲೂ ಹಿಡಿಯಲ್ಲ ಇದು, ಅಷ್ಟು ದೊಡ್ಡ ಬ್ಲ್ಯಾಂಕೆಟ್. ಬಟ್ ಇದು ನನ್ನ ಫೇವ್ರೆಟ್ ಬ್ಲ್ಯಾಂಕೆಟ್. ಈ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ. ಇದು ತೊಗೊಂಡೊಂದು 3 ಇಯರ್ಸ್ ಆಯಿತು. ಆವಾಗಲೇ ಇದಕ್ಕೆ ಕಾಸ್ಟ್ ಕೊಟ್ಟಿದ್ದು ನಮ್ಮ ಚಿತ್ರದುರ್ಗದಲ್ಲೇ ಕೊಂಡ್ಕೊಂಡಿದ್ದು. ಇದಕ್ಕೆ ಕಾಸ್ಟ್ ಕೊಟ್ಟಿದ್ದು 6800. ತುಂಬ ಚೆನ್ನಾಗಿದೆ. ಅಟ್ ಎ ಟೈಮ್ ಇದು ಸಮ್ಮರಲ್ಲೂ ಯೂಸ್ ಮಾಡ್ಬೋದು, ವಿಂಟರಲ್ಲೂ ಯೂಸ್ ಮಾಡ್ಬೋದು, ರೈನಿಯಲ್ಲೂ ಯೂಸ್ ಮಾಡ್ಬೋದು. ಅಂಥ ಒಂದು ಫ್ಯಾಬ್ರಿಕ್, ತುಂಬ ಒಳ್ಳೆ ಫ್ಯಾಬ್ರಿಕ್, ಒಳ್ಳೆ ಕಲರ್. 3 ಮೆಂಬರ್ಸ್ ಕೂಡ ಇದನ್ನ ಹೊತ್ಕೊಂಡು ಮಲ್ಕೋಬೋದು, ಅಷ್ಟು ದೊಡ್ಡ ಬ್ಲ್ಯಾಂಕೆಟ್. ಒಳ್ಳೆ ಕಂಪ್ನಿ, ನಂಗೆ ಕಂಪ್ನಿ ನೆನಪಿಲ್ಲ, ಎಲ್ಲೂ ಟ್ಯಾಗ್ ಇರಬೇಕೇನೋ, ಹುಡ್ಕೋಷ್ಟು ಪೇಷನ್ಸ್ ಇಲ್ಲ ಈಗ. ಇಲ್ಲೊಂದು ಅಟ್ಯಾಚ್ಡ್ ಇದು ಬಂದಿದೆ ವಾರ್ಡ್ರೋಬ್. ಇಲ್ಲೆಲ್ಲ ಅವ್ರ ಬಟ್ಟೆಗಳಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟು ಸರಿ ಆರ್ಗನೈಸ್ ಮಾಡಿಕೊಟ್ರು ಹೀಗೆ ಮಾಡ್ತಾರೆ ನೋಡಿರಿ, ಎಲ್ಲ ಮಾಡ್ಕೊಡ್ಬೇಕು ಮತ್ತೊಂದು ಸರಿ. ಮೇಲ್ಗಡೆ ಶೆಲ್ಫ್ನೆಲ್ಲ ಅವ್ರ ಡಾಕ್ಯುಮೆಂಟ್ಸ್ ಏನೋ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ಬಂದು ಒಂದು ಚಿಕ್ಕದಾಗಿರೋ ಡ್ರೆಸ್ಸಿಂಗ್ ಟೇಬಲ್. ಇದೊಂದು ನನ್ನ ಬೀರು, ಇದರಲ್ಲಿ ನನ್ನ ಸ್ಯಾರೀಸ್ ಇದೆ.
ಫುಲ್ ಓಪನ್ ಆಗ್ತಲೆ ಕೆಳಗಡೆ ಒಂದು ಟೇಬಲ್ ಇದೆ, ಅದಕ್ಕೆ ಸ್ಯಾರೀಸೆಲ್ಲ ಇಟ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಸ್ಯಾರೀಸೇ ಇರೋದು. ಈ ಹಾಲಲ್ಲಿ ಇದೆ ಅಲ್ಲ ಬೀರು, ಇದ್ರಲ್ಲಿ ನನ್ನ ಸಿಲ್ಕ್ ಸ್ಯಾರೀಸೆಲ್ಲ ಇಟ್ಬಿಟ್ಟಿದ್ದೀನಿ. ಕೆಳಗಡೆ ಎಲ್ಲ ಅನ್ಸ್ಟಿಚ್ಡ್ ಸ್ಯಾರೀಸ್, ಏನು that means blouse ಯಾವುದು ಹೊಲಿಸಿಲ್ಲ ಅಂತ ಸ್ಯಾರೀಸ್ ಇಲ್ಲಿ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಎಲ್ಲ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ಸ್. ನಿಮಗೆ ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನೋಡುವಂಥ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಖಂಡಿತವಾಗಿಯೂ ನೆಕ್ಸ್ಟ್ ಕಮಿಂಗ್ಸ್ ವ್ಲಾಗ್ಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗಿಯೂ ಟ್ರೈ ಮಾಡ್ತೀನಿ. ಈ ಕಡೆ ಎಲ್ಲ, ಈ ಕಡೆ ಮೇಲೆ ಡ್ರೆಸ್ಸಸ್ನ ಇಟ್ಬಿಟ್ಟಿದ್ದೀನಿ. ಮೇಲ್ಗಡೆ ಒಂದು ಚೇಂಬರಲ್ಲಿ ಪ್ಲಾಜೋ, ಪ್ಯಾಂಟ್ಸ್, ಜೀನ್ಸ್ ಅದೆಲ್ಲ, ಕೆಳಗಡೆ ಡ್ರೆಸ್ಸಸ್ ಇಟ್ಬಿಟ್ಟಿದ್ದೀನಿ. ಈ ಕಡೆ ಎಲ್ಲ ಜಸ್ಟ್ ಗೋಲ್ಡ್ ಕಲರ್ ಬ್ಲೌಸಸ್ಸು ಹಾಗೆಲ್ಲ ಜಸ್ಟ್ ಬೀರು ಇದಿರುತ್ತಲ್ಲ ಹ್ಯಾಂಗರ್, ಇದಕ್ಕೆ ಎಲ್ಲ ಇದು ಮಾಡಿದ್ದೀನಿ. ಇದು ನನ್ನ ಬ್ರದರ್ ನನಗೆ ಕೊಟ್ಟಿದ್ದು ಗಿಫ್ಟಾಗಿ. ಲಾಸ್ಟ್ ಹಿಂದಿನ ವೀಡಿಯೋದಲ್ಲಿ ಇದನ್ನ ನಾನು ಶೇರ್ ಮಾಡಿದ್ದೀನಿ. ಸೊ ಇದು ಹೀಗಿದೆ ನನ್ನ ಪುಟ್ಟ ಚೊಕ್ಕದಾಗಿರುವಂತಹ ಮನೆ, ತುಂಬ ಇಷ್ಟವಾಗಿರುವಂತಹ ಮನೆ ಇದು. ನಾನು ತೋರ್ಸೋದು ಮರ್ತೇನೋ, ಇದು ಒಂದು ಶೋಕೇಸ್. ಕೆಳಗಡೆ ಕೂಡ ಕ್ಯಾಬಿನ್ಸ್ ಇದೆ. ಇಲ್ಲಿ ಏನಾದರೂ ಬೇಕಾದ ವಸ್ತುಗಳನ್ನ ಇಟ್ಕೋಬೋದು. UPS. Okay, ಹೀಗಿದೆ ನಮ್ಮ ಮನೆ. ಹೀಗೆ ಹೇಗಿದೆ ನಮ್ಮ ಮನೆ, ಪುಟ್ಟ ಮನೆ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ನಾನು ಹೇಳಿದ್ನೆಲ್ಲ ವಾಷಿಂಗ್ ಮಿಷಿನ್ ಹಾಕಬೇಕು ಅಂತ, ಹಾಕ್ತಾಯಿದ್ದೀನಿ ನೋಡಿ. Surf Excel Matic front load remove stuff dried stains ಅನ್ನುವಂತಹ ಲಿಕ್ವಿಡ್ನ ನಾನು ಯೂಸ್ ಮಾಡೋದು. ಏನು ಸೋಪ್ ಇದಿರ್ತಲ್ಲ ಡಿಟರ್ಜೆಂಟ್, ಅದನ್ನ ಲಿಕ್ವಿಡೇ ನಾನು ಯೂಸ್ ಮಾಡೋದು. ನಾನು ಮೋಸ್ಟ್ ಪ್ರಾಬಬ್ಲಿ ಪೌಡರ್ನ ಯೂಸ್ ಮಾಡಲ್ಲ. ಸ್ವಿಚ್ ಆನ್ ಮಾಡಿದೆ, ಡೋರ್ ಕೂಡ ಶಟ್ ಮಾಡಿದ್ದೀನಿ. ಇದು ಟಚ್ ಸ್ಕ್ರೀನ್ ವಾಷಿಂಗ್ ಮಿಷಿನ್, ತುಂಬ ವರ್ಷ ಡ್ಯೂರಬಿಲಿಟಿ ಬಂದಿದೆ ಇದು. ಇದು ನಂದು LG ತಗೊಂಡು ಒಂದು 7 ಇಯರ್ಸ್ ಅಂತ, 6 to 7 years ಅಂತೂ ಆಗಿದೆ.
ಸೊ ವಾಷಿಂಗ್ ಮಿಷಿನ್ ಕೂಡ ಹಾಕಿದ್ದಾಯಿತು. ಈಗ ಈ ಪೈಪ್ ಇಲ್ಲಿದೆ, ಇದೊಂದು ಪುಟ್ಟ ವಾಶ್ ಬೇಸಿನ್ ನಿಮ್ಗೆ ತೋರಿಸೋದು ಮರ್ತಿದ್ದೆ ನೋಡಿ. ಇಲ್ಲಿ ಕಿಚನಿಂದ ಬಂದಾಗ ಕಿಚನ್ ಎದುರುಗಡೆನೇ ಇದೆ ವಾಶ್ ಬೇಸಿನು. ಬಾತ್ರೂಮ್ ಪಕ್ಕ ಕಿಚನ್ ಎದುರುಗಡೆ ಆಗುತ್ತೆ. ಸೊ ಇಲ್ಲಿ ಕೈ ತೊಳ್ಕೊಂಡು ಊಟ ಮಾಡ್ಬೋದು. ನೋಡಿ, ಮಳೆ ಅಂತ ಯಾವ ರೀತಿ ಕಲರ್ ನೀರು ಬರ್ತಾ ಇದೆ. ಮಳೆಗಾಲದಲ್ಲಿ ಈ ರೀತಿ ನೀರು ಬಂದರೆ ಕಷ್ಟ. ವಾಷಿಂಗ್ ಮಿಷಿನ್ ಎಲ್ಲ ವೈಟ್ ಬಟ್ಟೆ ಎಲ್ಲ ಇರ್ತಾವೆ ಅವು, ತುಂಬ ಕಷ್ಟ. ಮಳೆಗಾಲದಲ್ಲಿ ಹೀಗೆ ಬರೋದು ನಮ್ಮ ಚಿತ್ರದುರ್ಗದಲ್ಲಿ ನೀರು, ನಮ್ಮ ಏರಿಯಾದಲ್ಲಂತೂ ಹೀಗೆ ಬರೋದು. ನಂಗೆ ಒಂಥರ ಶಾಕ್ ಅನ್ಸ್ಬಿಡ್ತು. ಸ್ವಲ್ಪ ನೀರು ಹೋಗಲಿ, ಮತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆಲ್ಲ ಹಾಳಾಗ್ಬಿಡುತ್ತೆ. ಇದ್ರಲ್ಲಿ ಸ್ವಲ್ಪ ನೀರು ಔಟ್ ಆದರೆ ನೋಡಿ ಯಾವ ರೀತಿ ಕ್ಲೀನಾಗಿ ಬರ್ತಾ ಇದೆ ನೋಡಿ. ಔಟ್ ಪೈಪ್ ಕೂಡ ಈ ರೀತಿ ಬಿಟ್ಟೆ ವಾಷಿಂಗ್ ಮಿಷಿನ್ಗೆ. ಇರುವಂಥ ಔಟ್ ಪೈಪ್ ಬಾತ್ರೂಮಲ್ಲಿ ಬಿಟ್ಟಿದ್ದೀನಿ. ನೋಡ್ಕೊಂಬಂದ್ರಲ್ಲ ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ನನ್ನ ಮನೆ ಹೇಗಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಈ ಮನೆ ನಿಮ್ಗೆ ಹೇಗೆ ಅನಿಸ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳ್ಸೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತುಂಬ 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 ಮುಖ್ಯ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ನನ್ನ ಒಂದು ಚಾನೆಲ್ ನೀವು ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಬಟ್ ಲೈಕ್ ಬಟನ್ ಯಾರೂ ಅಕ್ಸೆಪ್ಟ್ ಮಾಡ್ತಿಲ್ಲ. That means ಆ ಲೈಕ್ ಬಟನ್ ನೀವು ಪ್ರೆಸ್ ಮಾಡ್ತಾ ಇಲ್ಲ. ಒಂದು ಸೆಕೆಂಡ್ ಲೈಕ್ ಬಟನ್ ಪ್ರೆಸ್ ಮಾಡಿಬಿಟ್ರೆ ನನಗೊಂಥರ ಎನ್ಕರೇಜ್ಮೆಂಟ್ ಸಿಗುತ್ತೆ. ಆ ಕಾಮೆಂಟ್ಸ್ ನಿಮಗೆ ಒಳ್ಳೊಳ್ಳೆ ಕಾಮೆಂಟ್ಸ್, ಮನಸ್ಸಿಗೆ ಹಿತ ಆಗುವಂತಹ ಕಾಮೆಂಟ್ಸ್ ನೀವು ಖಂಡಿತವಾಗಿಯೂ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಗೇನಾದರೂ ತಪ್ಪು ಒಪ್ಪುಗಳು ಕಂಡ್ರೆ ಖಂಡಿತವಾಗಿಯೂ ಶೇರ್ ಮಾಡ್ಕೊಳ್ರಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ. ನನ್ನ ತಪ್ಪುಗಳನ್ನು ನಾನು ತಿದ್ಕೊಳ್ತೀನಿ. ನಿಮ್ಮಿಂದ ನಾನು ಕೂಡ ಕಲಿಯೋದು ತುಂಬ ಇದೆ. So I will correct my mistakes ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care. ಈ ಮನೆ ಹೇಗೆ ಅನಿಸ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. Take care, love you, bye.